ॐ श्री राघवेन्द्राय नमः।
ಶ್ರೀ guru Raghavendra ನಮಃ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಹುಮುಖ್ಯವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಮಠದಲ್ಲಿ ಮಂತ್ರಾಕ್ಷತೆಯನ್ನು ಕೊಡ್ತಾರಲ್ಲ, ಅದನ್ನು ಹೇಗೆ ಒಂದು ಸದ್ಬಳಕೆ ಮಾಡ್ಕೊಳ್ಬೇಕು, ಸರಿಯಾದ ವಿಧಾನದಲ್ಲಿ ಮಂತ್ರಾಕ್ಷತೆಯನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು, ಮತ್ತು ನೀವು ಯಾವ ತಪ್ಪುಗಳನ್ನು ಮಾಡಬಾರ್ದು. ಈ ತಪ್ಪುಗಳನ್ನು ನೀವೇನಾದರೂ ಮಾಡ್ತಾ ಇದ್ರು ಅಂತಂದರೆ ಇವತ್ತು ಅದನ್ನು ಬಿಟ್ಬಿಡಿ. ಏಕಂತಂದರೆ ಅದರಿಂದ ನಿಮಗೆ rayara anugraha ಅನ್ನೋದು ಸಿಗೋದಿಲ್ಲ. ಆ ಕಾರಣದಿಂದ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ನೀವು ಪಾಲಿಸೋದ್ರಿಂದ ಮಂತ್ರಾಕ್ಷತೆಯ ಒಂದು ಫಲವನ್ನು ಅದು ನೀವು ಪಡೆದುಕೊಳ್ಳಬಹುದು. ಆ ಕಾರಣದಿಂದ ಏನಿದೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೇಳಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ರಾಯರ ಭಕ್ತರು ಈ ವಿಡಿಯೋವನ್ನು ನೋಡ್ತಾ ಇದ್ರ, ತಪ್ಪದೆ ವಿಡಿಯೋನ ಲೈಕ್ ಮಾಡಿಕೊಂಡು ಹಾಗೆ ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಕಲಿಯುಗದ ಪ್ರತ್ಯಕ್ಷ ದೈವವೆಂದು ನಾವು Raghavendra ಸ್ವಾಮಿಗಳನ್ನು ಕರೀತೇವೆ. ಬೇಡಿದವರ ಇಷ್ಟಾರ್ಥಗಳನ್ನು ಈಡೇರಿಸಿ ಸಂಕಷ್ಟಗಳನ್ನು ದೂರ ಮಾಡುವವರೇ ಕಲಿಯುಗದ ಕಾಮಧೇನು Raghavendra ಸ್ವಾಮಿಗಳು. Raghavendra ಸ್ವಾಮಿಗಳ ಮಹಿಮೆ ಹೇಗಿದೆ ಅಂದರೆ, ಇಂದಿಗೂ ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆ ರಾಗಪ್ಪ ಎನ್ನುವ ನಾಳ್ನುಡಿದೆ. ಅಷ್ಟು ಮಾತಾಗಿದೆ ಸ್ನೇಹಿತರೆ. ಎಲ್ಲರನ್ನು ಪವಾಡ ಪುರುಷ ಎಂದು ಕರೆಯೋದಕ್ಕೆ ನಾವು ಸಾಧ್ಯವಿಲ್ಲ. ಯಾರು ದೈವೀ ಸ್ವರೂಪದಲ್ಲಿ ಬಂದು ಜನರ ಸಂಕಷ್ಟಗಳನ್ನು ಪರಿಹರಿಸಿ ಬ್ರಹ್ಮಾಂಡದ ಕಲ್ಯಾಣವನ್ನು ಅಪೇಕ್ಷಿಸುತ್ತಾರೋ ಅವರನ್ನು ನಾವು ಪವಾಡ ಪುರುಷರು ಅಂತ ಹೇಳ್ಬಿಟ್ಟು ಕರಿಬೇಕು. ಹಾಗೆ ಮಹಾಮಹಿಮರು ಅಂತ ಹೇಳ್ಬಿಟ್ಟು ಕರಿತೇವೆ. Raghavendra ಸ್ವಾಮಿಗಳು ಅಕ್ಷರಶಃ ದೈವಾಂಶ ಸಂಭೂತರು. Raghavendra ಸ್ವಾಮಿಗಳ ನೆಲೆ ನಿಂತ ಮಂತ್ರಾಲಯದಲ್ಲಿ ಹಾಗೂ ಇನ್ನಿತರ ರಾಯರ ಮಠಗಳಲ್ಲಿ ನೀಡುವ ಮಂತ್ರಾಕ್ಷತೆಗೆ ಎಷ್ಟು ಶಕ್ತಿ ಇದೆ ಗೊತ್ತಾ? ನಿಜವಾಗ್ಲೂ ಅದನ್ನು ಹೇಳಲಿಕ್ಕೆ, ಅದನ್ನು ವರ್ಣಿಸಲಿಕ್ಕೆ ಈ ನಾನು ಒಂದು ಗಂಟೆ ಹೇಳಿದ್ರು ಕೂಡ ಸಾಕಾಗಲ್ಲ, ಅಷ್ಟು ಒಂದು ವರ್ಣನೆ ಇದೆ ಸ್ನೇಹಿತರೆ. ನಾನು ಕೆಲವೊಂದು ಗೊತ್ತಿರುವ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. mantralaya ಮಠಕ್ಕೆ ಭೇಟಿ ನೀಡಿದಾಗಲೆಲ್ಲ ನಿಮಗೆ ಮಂತ್ರಾಕ್ಷತೆಯನ್ನು ನೀಡಿರ್ತಾರೆ. ಅದನ್ನು ತಲೆ ಮೇಲೆ ಹಾಕ್ಕೊಂಡು ತಕ್ಷಣ ಅದನ್ನು ಸಾಕಷ್ಟು ಜನ ಏನು ಮಾಡ್ತಾರೆ, ತುಂಬ ಹಾಕೊಂಡ್ಬಿಡ್ತಾರೆ. ಅದೆಲ್ಲ ಕೂಡ ನೀವು 4 ಹೆಜ್ಜೆ ಇಟ್ಟಿದ ತಕ್ಷಣ ಅದು ಕೆಳಗೆ ಬಿದ್ದುಬಿಡುತ್ತೆ. ಇದರ ಅರ್ಥ ನೀವು ಅದನ್ನು ತಪ್ಪಾಗಿ ತಲೆ ಮೇಲೆ ಹಾಕ್ಕೊಂಡಿದ್ದೀರಿ ಎಂಬುದಾಗಿದೆ. ಅದನ್ನು ಸರಿಯಾದ ವಿಧಾನದಲ್ಲಿ, ಅಂದರೆ ಒಂದೆರಡು ಕಾಳು ಮಾತ್ರ ನೀವು ಅದನ್ನು ಹಾಕ್ಕೊಬೇಕು. ರಾಯರ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕಿಕೊಳ್ಳಲು ಅದರದೇ ಆದ ಒಂದು ನಿಯಮ ಇದೆ. ಮಂತ್ರಾಕ್ಷತೆಯನ್ನು ತಪ್ಪಾದ ರೀತಿಯಲ್ಲಿ ಬಳಸಿದರೆ ಅದರಿಂದ ನಿಮಗೆ ಏನಿದೆ ಒಂದು ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ಯಾಕಂತಂದರೆ ಮಂತ್ರಾಕ್ಷತೆಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ಒಂದು ಅವಮಾನವನ್ನು ಮಾಡಬಾರ್ದು. ಅದು ನೇರವಾಗಿ ರಾಯರಿಗೆ ಮಾಡಿದ ಒಂದು ಅವಮಾನ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದೆರಡು ಕಾಳನ್ನು ಮಾತ್ರ ತೆಗೆದುಕೊಂಡೇನಿದೆ ನೀವು ತಲೆಯಲ್ಲಿ ಹಾಕ್ಕೊಬೇಕು. ಅದು ಮತ್ತೆ ನೀವು ಏನು ಫುಲ್ ಕೊಡ್ತಾರಲ್ಲ ಅದನ್ನೆಲ್ಲ ತೊಗೊಂಡೋಗಿ ನೀವು ತಲೆಗೆ ಹಾಕೊಂಬಿಟ್ಟು ಅದನ್ನು ಎಲ್ಲ ಚೆಲ್ಲಬಾರ್ದು, ಮತ್ತೊಬ್ಬರು ಅದನ್ನು ತುಳಿಬಾರ್ದು ಸ್ನೇಹಿತರೆ. ಯಾವುದೇ ರೀತಿಯ ಒಂದು ಆರೋಗ್ಯ ಸಮಸ್ಯೆಗಳು ನೀವು ಹೊಂದಿದರೆ ಅದನ್ನು ದೂರ ಮಾಡುವ ಶಕ್ತಿ ರಾಯರ ಮಂತ್ರಾಕ್ಷತೆಗಿದೆ. ರಾಯರ ಮಠದಲ್ಲಿ ನೀಡುವ ಮಂತ್ರಾಕ್ಷತೆಯನ್ನು ಇಂದು ನೀವೇನು ಮಾಡಬೇಕಂದ್ರೆ, ಒಂದು ಬಿಳಿ ಬಣ್ಣದ ಒಂದು ಬಟ್ಟೆ ಇರುತ್ತಲ್ಲ, ಅಂದರೆ ನಿಮ್ಮ ದೇಹದ ಬಲಭಾಗದಲ್ಲಿ, ಅದರಲ್ಲಿ ಅಂದರೆ ಬಲಭಾಗದ ಜೇಬು ಅಥವಾ ಪ್ಯಾಕೆಟ್ನಲ್ಲಿ ನೀವೇನಿದೆ ಒಂದು ಕಟ್ಬಿಟ್ಟು ನೀವು ಅದನ್ನು ಇಟ್ಕೊಳ್ಬಹುದು.
ನಂತರ ಶ್ರೀಗಂಧವನ್ನು ಮತ್ತು ತುಳಸಿ ದಳವನ್ನು ನೀರಿಗೆ ಹಾಕಿ ಆ ನೀರನ್ನು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆಯನ್ನು ಕೂಡ ಮಾಡಿಕೊಳ್ಳಬೇಕು. ಈ ರೀತಿ ದಿನನಿತ್ಯ ಮಾಡೋದ್ರಿಂದ ನಿಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಸುಧಾರಣೆಯನ್ನು ಕಾಣಿಸುತ್ತೆ ಸ್ನೇಹಿತರೆ. ಒಂದೆರಡು ಕಾಳು ತಿನ್ನೋ ವ್ಯವಸ್ಥೆ ಎಲ್ಲ ಮಾಡಿಬಿಡಿ, ನಾನು ಹೇಳ್ದಂಗೆ ಈ ರೀತಿ ಮಾಡಿ. ಇನ್ನು ಪ್ರತಿನಿತ್ಯ ಸ್ನಾನ ಮಾಡಿದ ಬಳಿಕ ಬಟ್ಟೆಯಲ್ಲಿ ಇಟ್ಕೊಂಡಿರುವ ಒಂದು ಮಂತ್ರಾಕ್ಷ, ಅಂದರೆ ನೀವೇನು ಪಾಕೆಟಲ್ಲಿ ಇಟ್ಕೊಂಡಿರ್ತಾರಲ್ಲ ಮಂತ್ರಾಕ್ಷತೆಯಲ್ಲಿ 2 ಮಂತ್ರಾಕ್ಷತೆ ಕಾಳುಗಳನ್ನು ನಾನೀಗಾಗಲೇ ಹೇಳಿದೆ, ನಿಮ್ಮ ತಲೆ ಮೇಲೆ ಅದನ್ನು ಹಾಕ್ಕೊಳ್ಬೇಕು. ಮಂತ್ರಾಕ್ಷತೆಯನ್ನು ಶೇಖರಣೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ನೀವು ಪ್ರತಿ ಸತಿ ಕೂಡ ನೀವು mantralaya ಮಠಕ್ಕೆ ಹೋಗ್ತಾ ಇರ್ತೀರಾ, ಹಾಗೆ ಮೃತ್ತಿಕಾ ಬೃಂದಾವನಗಳಿಗೆ ಹೋಗ್ತಾ ಇರ್ತೀರಾ, ಅಲ್ಲೆಲ್ಲ ಏನು ಕೊಡ್ತಾರಲ್ಲ ಒಂದು ಮಂತ್ರಾಕ್ಷತೆ, ಅದನ್ನು ಶೇಖರಿಸಿ ಇಟ್ಕೊಂಡು ಅದನ್ನು ಕಷ್ಟದ ಸಮಯದಲ್ಲಿ ಬಳಸೋದ್ರಿಂದ ಸಾಕಷ್ಟು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ಒಂದು ಮಂತ್ರಾಕ್ಷತೆಯನ್ನು ನೀವು ಏನು ಹಾಕ್ಕೊಳ್ಳೋದ್ರಿಂದ ಅಥವಾ ಅದನ್ನು ನಿಮ್ಮ ಜೊತೆಗೆ ಇಟ್ಕೊಳ್ಳೋದ್ರಿಂದ Raghavendra ಸ್ವಾಮಿಗಳ ಒಂದು ಶ್ರೀರಕ್ಷೆ ಅನ್ನೋದು ಸದಾ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಮಂತ್ರಾಕ್ಷತೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದಾಗ ಮಾತ್ರ ನಿಮ್ಮ ಎಲ್ಲ ಕೆಲಸ ಕಾರ್ಯದಲ್ಲಿ ಕೂಡ rayaru ನಿಮ್ಮ ಜೊತೆಗಿರ್ತಾರೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಅವರು ಪರಿಹಾರ ಮಾಡ್ತಾರೆ. ಮಂತ್ರಾಲಯಕ್ಕೆ ಏನು ನೀವು ಹೋದಾಗೆಲ್ಲ ಭೇಟಿ ಕೊಡ್ತಾರಲ್ಲ, ಆಗ ಮಂತ್ರಾಕ್ಷತೆಯನ್ನು ತೊಗೊಂಬಂದು ಅದನ್ನು ಒಂದು ಸರಿಯಾದ ಪ್ಲೇಸ್ನಲ್ಲಿ ಇಟ್ಕೊಂಡು ಸರಿಯಾದ ವಿಧಾನದಲ್ಲಿ ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಮಂತ್ರಾಕ್ಷತೆಗೆ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಇದೆ. ಅದನ್ನು ಜೀವಾಮೃತ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೂಡ ಕರೀತೇವೆ. mantralaya ಮಂತ್ರಾಕ್ಷತೆ ನಿಜವಾಗ್ಲೂ ಅಷ್ಟು ಶಕ್ತಿಶಾಲಿಯಾಗಿದೆ. ಮಂತ್ರಾಕ್ಷತೆ ಅಂದರೆ ಅದೊಂದು ಮಂತ್ರಿಸಿದ ಮಂತ್ರ ಮಹಾಪೂರಕ ಹೊಂದಿರುವ ಅಕ್ಷತೆ ಎಂಬ ಅರ್ಥವನ್ನು ಇದು ಕೊಡುತ್ತೆ. ಗುರುಗಳು ನೀಡುವ ಮಂತ್ರಾಕ್ಷತೆಯನ್ನು ಸುವರ್ಣ ಅಕ್ಷತೆ ಅಂತ ಹೇಳ್ಬಿಟ್ಟು ಕರೀತಾರೆ. ಮಂತ್ರಾಕ್ಷತೆ ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಕವಚದಂತೆ ಇದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಮಂತ್ರಾಕ್ಷತೆ ಗುರು ಶಿಷ್ಯರ ಒಂದು ಬಾಂಧವ್ಯವನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಮಠಗಳಿಗೆ ಬಂದಿರುವ ಭಕ್ತರು ಅಂದರೆ ಶಿಷ್ಯರು ಮಂತ್ರಾಕ್ಷತೆ ಇಲ್ಲದೆ ಒಂದು ಮಠದಿಂದ ಹೊರಗೆ ಹೋಗಲು ಬಯಸುವುದೇ ಇಲ್ಲ ಸ್ನೇಹಿತರೆ. ಇನ್ನು ಅಷ್ಟರ ಮಟ್ಟಿಗೆ ಈ ಒಂದು ಮಂತ್ರಾಕ್ಷತೆಗೆ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಗೊತ್ತಾಯ್ತಲ್ವಾ ಮಂತ್ರಾಕ್ಷತೆಗೆ ಎಷ್ಟು ಪವರ್ ಇದೆ ಅಂತ ಹೇಳ್ಬಿಟ್ಟು. ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ತಿಳಿದ ಎಲ್ಲ ಮಾಹಿತಿಗಳನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾವ ವಿಡಿಯೋದಲ್ಲಿ ಯಾರು ಹೆಂಗೆ ಕೊಟ್ಟಿದ್ದಾರೆ ನಂಗೆ ಗೊತ್ತಿಲ್ಲ, ಆದರೆ ನಾನು ನಿಖರವಾದ ಮಾಹಿತಿಗಳನ್ನು ತಿಳಿಸಿದ್ದೀನಿ ಅಂತ ನಾನು ಭಾವಿಸಿದ್ದೇನೆ. ಮಂತ್ರಾಲಯದ ಮಂತ್ರಾಕ್ಷತೆ ಆಗಿರಬಹುದು ಅಥವಾ ನೀವು ಮನೆ ಹತ್ತಿರ ಏನು ಮೃತ್ತಿಕಾ ಬೃಂದಾವನದ ಒಂದು ಮಂತ್ರಾಕ್ಷತೆಯನ್ನು ಪಡೆದುಕೊಳ್ತೀರಲ್ಲ, ಅದನ್ನು ನಾವು ಹೇಳಿದ ಈ ರೀತಿ ಸರಿಯಾದ ರೀತಿಯಲ್ಲಿ ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ. 100% ಏನಿದೆ rayara anugraha ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಜೀವನದಲ್ಲಿರುವ ಸಾಕಷ್ಟು ಸಮಸ್ಯೆಗಳು ಎಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
Raghavendra ನಮಃ. ಸ್ನೇಹಿತರೆ, ಇದು ಪ್ರತ್ಯಕ್ಷ ಫಲಪ್ರದ ಶ್ರೀ Raghavendra ಯಂತ್ರ ಅಂತ ಹೇಳಿಬಿಟ್ಟು ಈ ಯಂತ್ರವನ್ನು ಮನೆಯಲ್ಲಾಗಿರ್ಬೋದು ಅಥವಾ ಆಫೀಸಲ್ಲಾಗಿರ್ಬೋದು ಅಥವಾ ನೀವು ಏನು ಒಂದು ಅಂಗಡಿ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದೀರ ಅಲ್ಲಾಗಿರ್ಬೋದು, ಇದನ್ನು ಸ್ಥಾಪನೆ ಮಾಡ್ಬೋದು. ಇಂತಹ ಸ್ಥಳಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ ಅಂತಲೇ ಇದರಿಂದ ಹೇಳ್ತಾರೆ. ಸೊ ನಿಮ್ಗೇನಾದರೂ ಯಂತ್ರ ಬೇಕು ಅಂತಂದರೆ ಮೇಲ್ಗಡೆ ಏನು ವಾಟ್ಸಪ್ ನಂಬರ್ ಇದೆಯಲ್ಲ, ಇದಕ್ಕೆ ನೀವು ವಾಟ್ಸಪ್ ಮಾಡೋದ್ರಿಂದ ಇದರ ಬೆಲೆ ಆಗಿರಬಹುದು, ಇದರ ಸಂಪೂರ್ಣ ಮಾಹಿತಿಗಳನ್ನು ನಾವು ನಿಮಗೆ ತಿಳಿಸ್ಕೊಡ್ತೇವೆ. ಬೇಕು ಅಂತಂದರೂ ಈ ಕೂಡಲೇ ನಮಗೆ ವಾಟ್ಸಪ್ ಮಾಡಿ, ಖಂಡಿತ ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಡ್ತೇವೆ.